ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಮಸ್ಕತ್ ಏರ್ಪೋರ್ಟ್ನಿಂದ ನಾನು ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ಇದು ಅಷ್ಟು ದೊಡ್ಡ ವಿಡಿಯೋ ಆಗಿರಲ್ಲ ಇವತ್ತು. ಬಟ್ ಇದೊಂದು short video, but very important video. ಇವತ್ತು ಮಾರ್ಕೆಟ್ ಹತ್ತ ಥರ ಹತ್ತಿ ಇಳಿದ್ಬಿಡ್ತು. ಬ್ಯಾಂಕ್ ನಿಫ್ಟಿ 307 ಪಾಯಿಂಟ್ ಡೌನಲ್ಲಿದೆ. ನಮ್ಮ ಕೆಲವು ಸ್ಟಾಕ್ಗಳು ಕಡಿಮೆ ಆಗಿರುತ್ತೆ. ಕನ್ಸಿಡರ್ ಮಾಡುವಾಗ ನೀವು ಒಂದೊಂದೇ ಎರಡೆರಡೇ ನೋಡಿ ಕನ್ಸಿಡರ್ ಮಾಡೋದು ಒಳ್ಳೆಯದು. ಮಾರ್ಕೆಟ್ ಇವತ್ತು 32 ಪಾಯಿಂಟ್ಸ್ ಪ್ಲಸ್ಸಲ್ಲಿದೆ ಈಗ ನಾನು ಮಾತಾಡುವಾಗ. ಮತ್ತು ಇವತ್ತು ಬಂದು ತುಂಬ ಇಂಪಾರ್ಟೆಂಟ್ ರಿಸಲ್ಟ್ಸ್ ಬಂದಿದೆ. ಅಮೇರಿಕಾದಲ್ಲೂ ಒಂದು ಡೆವಲಪ್ಮೆಂಟ್ ಇದೆ. ಇದೆಲ್ಲದರ ಬಗ್ಗೆನೂ ಇವತ್ತು ನಾವು ಮಾತಾಡೋಣ. ಮೊದಲು ಅಮೇರಿಕಾದಲ್ಲಿ ಏಪ್ರಿಲ್ ಇನ್ಫ್ಲೇಷನ್ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಲೋ ಆಗೇ ಬಂದಿದೆ. ಇದು ರೇಟ್ ಕಟ್ಗೆ ಬೆಟರ್ ಅಂತ ಹೇಳಿ ಗೋಲ್ಡ್ ಬೆಲೆ ಅಲ್ಲಿ ಸ್ಟೆಬಿಲೈಸ್ ಆಗಿಬಿಡ್ತು. ಆದರೆ ಇಲ್ಲಿ ₹50 ಇಳಿದಿದೆ. ಸೊ ಗೋಲ್ಡ್ನ ಕನ್ಸಿಡರ್ ಮಾಡೋರು ಡೆಫಿನೆಟ್ ಆಗಿ ಕನ್ಸಿಡರ್ ಮಾಡ್ಬೋದು. ಯಾಕಂದರೆ ಅಮೇರಿಕಾದಲ್ಲಿ ಇನ್ಫ್ಲೇಷನ್ ವೀಕ್ ಆಯಿತು ಅಂದರೆ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾರೆ. ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟ್ ಕಟ್ ಮಾಡುವಾಗ ಗೋಲ್ಡ್ ಬೆಲೆ ಮತ್ತೆ ಈಗ 8,800 ಹತ್ರ ಇದೆ. ₹50 ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಮೋಸ್ಟ್ ಲೈಕ್ಲಿ ಇವತ್ತು ಗೋಲ್ಡು ₹50 ಕಡಿಮೆ ಆಗಿರುತ್ತೆ. ಡಾಲರ್ ಭಯಂಕರವಾಗಿ ರ್ಯಾಲಿ ಆಗಿದೆ. ಆದರೆ ರೂಪಿನ RBI defend ಮಾಡ್ತಾ ಇದೆ. ಇದು ತುಂಬ ದಿವಸಕ್ಕೆ ಡಿಫೆಂಡ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಈ ಟ್ರೆಂಡ್ ಕಂಟಿನ್ಯೂ ಆಯ್ತಂದರೆ ಡಾಲರ್ ಸ್ಟ್ರೆಂಥನ್ ಆಗುತ್ತೆ. ಇನ್ನೊಂದು ರಿಪೋರ್ಟ್ ಏನು ಹೇಳ್ತಿದೆ ಅಂದರೆ FIIs ಬಂದು ಸ್ವಲ್ಪ ಚೈನಾ ಕಡೆ ತಿರುಗ್ತಾರೆ ಅಂತ. ಯಾಕಂದರೆ ಅಮೇರಿಕಾಗೂ ಚೈನಾಗೂ ಇದ್ದಂಥ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗಿಬಿಡ್ತು. 90 ಡೇ ಪಾಸ್ ಅಂತ ಹಾಕ್ಬಿಟ್ರು. ಅಂದರೆ ಬೈಡನ್ ಹಾಕಿದಂಥ ಟ್ಯಾರಿಫ್ ಮಾತ್ರ ಇರುತ್ತೆ, ಬೇರೆ ಎಲ್ಲ ಟ್ಯಾರಿಫ್ನು ತೆಗ್ದಾಯ್ತು. ಅದರಿಂದ ಚೈನಾದಿಂದ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಆ 10% ಎಕ್ಸ್ಟ್ರಾ ಟ್ಯಾಕ್ಸ್ ಮಾತ್ರನೇ ಇರುತ್ತೆ. ಅದರಿಂದ FIIs ಬಂದು ತಿರ್ಗಾ ಚೈನೀಸ್ ಸ್ಟಾಕ್ಸ್ ಹಿಂದೆ ಹೋಗ್ತಾರೆ ಅಂತ ಎದುರು ನೋಡಲ್ಪಡುತ್ತೆ. ಓವರಾಲ್ ಆಗಿ ನೋಡಿದ್ರಿ ಅಂದರೆ ಅಮೇರಿಕಾದಲ್ಲಿ ಇದ್ದಂಥ ಪ್ರಾಬ್ಲಮ್ಸ್ ಎಲ್ಲ ಇವಾಗ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಇದೆ. ಬಟ್ ಈ ಸಿಸ್ಟಮ್ ಕೊಟ್ಟಂಥ ಶಾಕು ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನು ಕಾದಿದ್ದು ನೋಡೋಣ. ಇನ್ನೊಂದು ವಿಷಯ ಏನು ಮಾಡಿಬಿಟ್ಟು ಅಂದರೆ ಟ್ರಂಪು ಬರ್ನಿ ಸ್ಯಾಂಡರ್ಸ್ ಅವ್ರ ಫಾರ್ಮುಲಾನ ಕಾಪಿ ಹೊಡಿತಿದ್ದಾರೆ. ವೆಲ್ತಿ ಪೀಪಲ್ಸ್ ಮೇಲೆ, ಅಮೇರಿಕನ್ಸ್ ಮೇಲೆ ಟ್ಯಾಕ್ಸು 2% ಏರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಇದು ಕಂಪ್ಲೀಟಾಗಿ ರಿವರ್ಸಲ್ ಆಫ್ his policies. ಹೇಗಾದರೂ ಪಾಪ್ಯುಲರ್ ಆಗಿದ್ದರೆ ಸಾಕು, ಪಾಪ್ಯುಲಾರಿಟಿಗೋಸ್ಕರ ಏನು ಬೇಕಾದರೂ ಮಾಡೋಣ ಅಂತ ಹೇಳಿ 6 ತಿಂಗಳು ಮುಂಚೆ ಅವರು ಹೇಳಿದ್ದನ್ನೇ ರಿವರ್ಸ್ ಮಾಡ್ತಾ ಇದ್ದಾರೆ. ಸೊ ವೆಲ್ತಿಯೆಸ್ಟ್ ಅಮೇರಿಕನ್ಸ್ಗೆ 1 ಆರ್ 2% ಟ್ಯಾಕ್ಸ್ನ ಏರಿಸ್ಬೋದಾ ಅನ್ನುವಂಥ ಒಂದು ಪ್ರಪೋಸಲ್ ಇದೆ. ಸೊ ಈಗ ಸದ್ಯಕ್ಕೆ ಈ ಕನ್ಫ್ಯೂಷನ್ಸ್ ಇರುತ್ತೆ. ಬಟ್ ಎಕ್ಸ್ಪರ್ಟ್ಸ್ ಎಲ್ಲ ಏನು ಹೇಳ್ತಾರೆ ಅಂದರೆ ಜುಲೈವರೆಗೂ ನಾವು CPI ನೋಡಬೇಕು. ಜುಲೈ CPIವರೆಗೂ ಟ್ಯಾರಿಫ್ ಇಂಪ್ಯಾಕ್ಟ್ ಇಲ್ಲ ಅಂದರೆ ದೊಡ್ಡ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತಾರೆ.
ಬಟ್ ಅದನ್ನು ನಾವು ಕಾದಿದ್ದೇ ನೋಡಬೇಕು. ಇದರಿಂದ ಮೊನ್ನೆ IT shares ಎಲ್ಲ ತುಂಬ ಭಯಂಕರವಾಗಿ ಏರಿತ್ತು. ನಿನ್ನೆ ಸ್ವಲ್ಪ ಬಿದ್ದಿತ್ತು, ಇವತ್ತು ಮತ್ತೆ ಏರಿರುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ಬ್ಯಾಂಕ್ ನಿಫ್ಟಿ 306 ಪಾಯಿಂಟ್ ಡೌನ್ ಇದ್ರೂ ನಿಫ್ಟಿ 30 ಪಾಯಿಂಟ್ ಅಪ್ಪಲ್ಲಿದೆ. ಬ್ಯಾಂಕ್ ನಿಫ್ಟಿ ನಾರ್ಮಲಾಗಿ 306 ಪಾಯಿಂಟ್ ಡೌನಲ್ಲಿದ್ದರೆ ನಿಫ್ಟಿ 200 ಪಾಯಿಂಟ್ ಆದರೂ ಡೌನಲ್ಲಿ ಇರಬೇಕು. ಆ ರೀತಿ ಇಲ್ಲ ಅನ್ನೋವಾಗ ಬೇರೆ ಸ್ಟಾಕ್ಸ್ನ ಏರ್ಸಿರ್ತಾರೆ. ಅದನ್ನು ಭಯಂಕರವಾಗಿ ಏರ್ಸಿರ್ಬೋದು. ಅದು ಪ್ರಾಬಬ್ಲಿ IT ಆಗಿರ್ಬೋದು ಅಂತ ನಾನು ಇಲ್ಲಿದ್ದೀನಿ ಗೆಸ್ ಮಾಡ್ತಾ ಇದ್ದೀನಿ. ಯಾಕಂದರೆ Tata Motors ರಿಸಲ್ಟು ಚೆನ್ನಾಗಿಲ್ಲ ಅಂತ ಮಾರ್ಕೆಟ್ ಫೀಲ್ ಮಾಡಿ ಸೊ ಅದನ್ನು ಹೊಡಿತಾರೆ. ಸೊ ಓವರಾಲ್ ಆಗಿ ಏನಾಯಿತು ಮಾರ್ಕೆಟಲ್ಲಿ ಅಂತ ನೋಡೋಣ. ಟಾಟಾ ಮೋಟಾರ್ಸ್ದು ರಿಸಲ್ಟ್ಸ್ ಬಂತು. ಟಾಟಾ ಮೋಟಾರ್ಸಲ್ಲಿ ಬಂದು ಆ್ಯಕ್ಚುಲಿ ನಥಿಂಗ್, ಏನು ದೊಡ್ಡದಾಗಿ ರಾಂಗ್ ಇಲ್ಲ. 51% ಪ್ರಾಫಿಟ್ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ. ಈ 51% ಪ್ರಾಫಿಟ್ ಯಾಕೆ ಕಡಿಮೆ ಆಯಿತು ಅಂದರೆ, ಹೋದ ವರ್ಷ ಇದೇ ಸಮಯದಲ್ಲಿ ಎರಡು ಎಕ್ಸ್ಟ್ರಾರ್ಡಿನರಿ ಗೇನ್ಸ್ ಇತ್ತು, ಅದರಲ್ಲಿತ್ತು ಎಕ್ಸೆಪ್ಷನ್ ಐಟಮ್ಸ್. ಆ ಎಕ್ಸೆಪ್ಷನಲ್ ಐಟಮ್ಸ್ ಆ್ಯಡ್ ಆಗಿದ್ದರಿಂದ ಲಾಸ್ಟ್ ಟೈಮ್ ಪ್ರಾಫಿಟ್ ಜಾಸ್ತಿ ಆಗಿತ್ತು. ಈ ಸಲ ಆ ಎಕ್ಸೆಪ್ಷನ್ ಐಟಮ್ಸ್ ಕಡಿಮೆ ಆಯಿತು ಅಂದರೆ ಆಟೋಮೆಟಿಕ್ ಆಗಿ ಪ್ರಾಫಿಟ್ಸ್ ಬಂದು ಈಗ ಹೊರಟ್ ಆಗಿಬಿಡುತ್ತೆ. ಈ ವರ್ಷ ರೆಕಾರ್ಡ್ ಸೇಲ್ಸ್ ಇದೆ, ರೆಕಾರ್ಡ್ ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಇತ್ತು. ಟ್ಯಾಕ್ಸ್ ಆದಮೇಲೆ ಒಂದು ಎಕ್ಸ್ಟ್ರಾರ್ಡಿನರಿ ಐಟಮಲ್ಲಿ ದುಡ್ಡನ್ನು ಜಾಸ್ತಿ ಪ್ರೊವೈಡ್ ಮಾಡಿದ್ರಿಂದ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಕಡಿಮೆ ಆಗಿದೆ. ಈಗ ಓವರ್ಆಲ್ ಆಗಿ ನೋಡಿದ್ವಿ ಅಂದರೆ JLR commercial vehicles, passenger vehicles ಎಲ್ಲ ಸೇಲ್ಸು ನಾರ್ಮಲ್ ಆಗಿ ಇದ್ದಿದೆ, ರೆಕಾರ್ಡ್ ವಾಲ್ಯೂಮ್ಸ್ ಇದ್ದಿದೆ. ಈಗ ರೀಸೆಂಟಾಗಿ ಏನು ಒಂದು ಚಿಕ್ಕ ಹೈಕಪ್ ಅಂದರೆ ಒಳ್ಳೆ ನ್ಯೂಸಲ್ಲೇ ಒಂದು ಹೈಕಪ್ಪು. ಏನು ಹೈಕಪ್ಸ್ ಅಂತ ನೋಡಿದ್ರಿ ಅಂದರೆ JLR volumes ಇಂಡಿಯಾದಲ್ಲಿ ಕಡಿಮೆ ಆಗಿದೆ ಅಂದರೆ ಈ USFDA treaty ಬಂದಿದ್ದರಿಂದ ಜಾಗ್ವಾರ್ ಲ್ಯಾಂಡ್ ರೋವರ್ ಬೆಲೆ ಎಲ್ಲ ಕಡಿಮೆ ಆಗುತ್ತೆ ಅಂತ ಎಲ್ಲ ಕಡೆನೂ ಮಾತಾಡಿದ್ರಿಂದ ಟೈಮ್ಲೈನ್ ಇಂಪ್ಲಿಮೆಂಟ್ ಮಾಡೋದು ಹೇಗೆ ಅನ್ನೋದು, ಯಾವಾಗ ಅನ್ನೋದು ಅವ್ರಿಗೆ ಗೊತ್ತಾಗಿಲ್ಲ. ಅದರಿಂದ ರೀಟೇಲ್ ಕಸ್ಟಮರ್ಸ್ ಎಲ್ಲ ಅವರ ಸಪೋಸ್ ಫೋನ್ ಮಾಡ್ತಿದ್ದಾರೆ. ಅದರಿಂದ ಇಂಡಿಯಾದಲ್ಲಿ ಸೇಲ್ಸು ಬ್ರೇಕ್ ಆಗಿಬಿಡ್ತು, ಬ್ರೇಕ್ ಬಂದಿದೆ ಅಂತ ಹೇಳ್ತಿದ್ದಾರೆ. ಅದೇ ಸಮಯದಲ್ಲಿ ಅಮೇರಿಕಾದಲ್ಲಿ ಅವ್ರಿಗೆ ಬಂದು ತಿರ್ಗಾ ಸೇಲ್ಸು ನಾರ್ಮಲ್ ಆಗಿದೆ. ಸೊ ಇಲ್ಲಿ ಇಂಡಿಯಾದಲ್ಲಿ ಬಂದು JLR ಬೆಲೆ ಕಡಿಮೆ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆನಲ್ಲಿ ಕಸ್ಟಮರ್ಸ್ ಬಂದು ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಈ ಪೋಸ್ಟ್ಪೋನ್ಮೆಂಟ್ ಎಲ್ಲಿವರೆಗೂ ಇರುತ್ತೆ ಅಂದರೆ ಯಾವಾಗ ಸ್ಟಾಕ್ ಬೆಲೆ ಡಿಸೈಡ್ ಆಗುತ್ತೆ ಅನ್ನೋದ್ರ ಮೇಲೆ ಇದೆ. That is USFDA details ಬಂದು ಯಾವತ್ತು ಯಾವಾಗುತ್ತೆ, ಅಲ್ಲಿಂದ ಯಾವತ್ತು ಬಂದು ಅದು ಟ್ಯಾಕ್ಸ್ ಕಡಿಮೆ ಆಗುತ್ತೆ, ಈ ಕಸ್ಟಮ್ ಡ್ಯೂಟಿ ಯಾವಾಗ ಕಡಿಮೆ ಆಗುತ್ತೆ ಅನ್ನೋದ್ರ ಮೇಲೇ ಪರ್ಚೇಸ್ ಡಿಸೈಡ್ ಮಾಡ್ತಾರೆ. ಈ ಫಸ್ಟ್ ಟೈಮ್ ಬಂದು ನೆಟ್ ಕ್ಯಾಶ್ ಪಾಸಿಟಿವ್ ಆಗಿಬಿಟ್ರು. ಮೆನಿ ಮೆನಿ ಇಯರ್ಸ್ ಆದಮೇಲೆ 1000 ಕ್ರೋರ್ಸ್ ಬಂದು ನೆಟ್ ಕ್ಯಾಶ್ ಪ್ರಾಫಿಟ್ ಆಗಿಬಿಟ್ರು ಆಟೋ. ಸೊ ಆಟೋ ಬಿಸ್ನೆಸ್ಸಲ್ಲಿ they are become cash positive. ಹಂಗಂದರೆ ನೆಟ್ ಡೆಟ್ ಜೊತೆ cash and cash relevant assets ಅವರಿಗೆ ಜಾಸ್ತಿ ಆಗಿದೆ. ಅವರು ಒಂದು ಚಿಕ್ಕ ಡಿವಿಡೆಂಡ್ ಡಿಕ್ಲೇರ್ ಮಾಡಿದ್ದಾರೆ. ಮಾರ್ಕೆಟ್ ಇದನ್ನು ನೆಗೆಟಿವ್ ಆಗೇ ನೋಡುತ್ತೆ.
ಮಾರ್ಕೆಟ್ಗೆ ನೆಗೆಟಿವ್ ಆಗಿ ನೋಡಿ ಈ ಸ್ಟಾಕ್ನ ಡೆಫಿನೆಟ್ ಆಗಿ ಹೊಡಿತಾರೆ. ಸೊ ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಇದನ್ನು ಅಕ್ಯುಮುಲೇಟ್ ಮಾಡ್ತಾನೆ ಹೋಗ್ಬೋದು. ಆ್ಯಂಡ್ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಕೊಟ್ಬಿಟ್ರು ಎರಡು ಕಂಪ್ನಿ ಆಗಿ ಬೇರೆ ಬೇರೆಯಾಗಿ ಡಿವೈಡ್ ಮಾಡೋದಕ್ಕೆ. Tata Motors ಕಮರ್ಷಿಯಲ್ ವೆಹಿಕಲ್ ಮಾತ್ರ ಬೇರೆಯಾಗಿ ಒಂದು ಕಂಪನಿ ಆಗುತ್ತೆ, ಬೇರೆದೆಲ್ಲ ಒಂದು ಕಂಪನಿಯಾಗಿ ಇರುತ್ತೆ. So capital shares, Tata technology shares ಈ ಪ್ಯಾಸೆಂಜರ್ ವೆಹಿಕಲ್ ಶೇರ್ಸಲ್ಲೇ ಇರುತ್ತೆ ಅನ್ನೋದು ನಮಗೆ ಗೊತ್ತಾಗ್ತಿದೆ. ನಮಗೆ ಹೇಗೂ ಒಂದು ಶೇರ್ಗೆ ಒಂದು ಶೇರ್ ಸಿಗುತ್ತೆ. ಹೀರೋ ಮೋಟಾರ್ ರಿಸಲ್ಟ್ಸ್ ಬಂದಿದೆ. ಇದು ನಾವು ಎಕ್ಸ್ಪೆಕ್ಟ್ ಮಾಡಿದ ಥರ ರಿಸಲ್ಟ್ಸ್ ಏನೇ. ರೆವೆನ್ಯೂ ಫ್ಲ್ಯಾಟು, ಮೈನರ್ ಆಗಿ ಗ್ರೋತ್ ಇದೆ. ವಾಲ್ಯೂಮ್ ಸ್ಲೈಟ್ಲಿ ಸಬ್ಡ್ಯೂಡು. ನಾವು ಹೇಳ್ದಂಥ ದೊಡ್ಡ ಪ್ರಾಬ್ಲಮ್ ಅವ್ರಿಗೆ ಏನು ಅಂತಂದರೆ 125 cc bike ಅವ್ರ ಹತ್ರ ಇಲ್ಲ. TVS ಹೇಗೆ ಸುಜುಕಿ ಬೇರೆ ಆದಮೇಲೆ ಹ್ಯಾಂಡಲ್ ಮಾಡಿದ್ರೋ ಆ ಥರ ಇವ್ರಿಗೆ ಹ್ಯಾಂಡಲ್ ಮಾಡೋದಕ್ಕೆ ಆಳ ಇಲ್ಲ. ಇವರಿಂದ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋದ್ರಿಂದ ಇವ್ರು ಬಂದು ಕಷ್ಟಪಡ್ತಾ ಇದ್ದಾರೆ. ಏಥರ್ ಅನ್ನೋ ಕಂಪ್ನಿನಲ್ಲಿ ಇವ್ರು ಬಂದು ತುಂಬ ದೊಡ್ಡದಾಗಿ ಇನ್ವೆಸ್ಟ್ ಮಾಡಿದ್ದಾರೆ. ಏಥರ್ ಹೇಗಾದರೂ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಂಗೆ ಬಿದ್ದರೆ ಇವರಿಗೆ ಚೆನ್ನಾಗಿರುತ್ತೆ. ಇದನ್ನ ಎಷ್ಟು ದಿನ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಅವರ ಒಂದು ಸ್ಕೂಟರ್ ಏನು ದೊಡ್ಡದಾಗಿ ಸಕ್ಸಸ್ ಇಲ್ಲ. TVSನು ಬಜಾಜ್ನು ಸಕ್ಸಸ್ಫುಲ್ ಆಗಿ ಮಾಡಿದಾರ, ಇವರಿಂದ ಮಾಡೋದಕ್ಕೆ ಆಗ್ತಾ ಇಲ್ಲ. ಇದ್ರೂ ಸ್ಟಾಕು ತುಂಬ ಚೀಪು. ₹65 ಡಿವಿಡೆಂಟ್ ಅನೌನ್ಸ್ ಮಾಡಿದ್ದಾರೆ. ಈ dividend record date 30 days after the annual general body meeting ಸಿಗುತ್ತೆ. ಇದಾದ ಮೇಲೆ Cipla ರಿಸಲ್ಟ್ಸು ಸೂಪರಾಗಿತ್ತು. ಪ್ರಾಫಿಟ್ 30% ಏರಿದೆ. ಅವರು ಎಲ್ಲ ಜಾಗದಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ₹16 ಡಿವಿಡೆಂಟ್ ಅನೌನ್ಸ್ ಮಾಡಿದ್ದಾರೆ. ಇದರಲ್ಲಿ ₹13 ಡಿವಿಡೆಂಟ್ ಬಂದು ನಾರ್ಮಲ್ ಡಿವಿಡೆಂಟು, ₹3 ಬಂದು 90th year anniversary ಸೆಲೆಬ್ರೇಷನ್ಗೋಸ್ಕರ. ಬೋರ್ಡಲ್ಲಿ ಬಂದು ಅಪ್ರೂವ್ ಮಾಡಿಬಿಟ್ಟು, ಇದು ಅಪ್ರೂವ್ ಆಗಿದ್ದರಿಂದ ಒಂದು 30 ಡೇಸ್ ಒಳಗೆ ಪೇಮೆಂಟ್ ಬರುತ್ತೆ. ಈ ಸ್ಟಾಕ್ ಬಂದು ರೆಸ್ಪಿರೇಟರಿ ಡಿಸೀಸಸ್ಸಲ್ಲೂ ತುಂಬ ಸ್ಟ್ರಾಂಗು. ಇದು ಈಗ ವಜ್ರದ ಸೂಜಿಯಾಗಿ ಬದಲಾಗಿದೆ. ಈಗ ಸದ್ಯಕ್ಕೆ ಪ್ರಮೋಟರ್ಸ್ ಇದನ್ನು ಮಾರೋದಿಲ್ಲ. ಒಂದು ಸೆಟ್ ಆಫ್ ಪ್ರಮೋಟರ್ಸ್ನ ತೆಗೆದ್ಬಿಟ್ರು ಅನ್ನೋದು ಈಗ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದರಿಂದ ಇರೋದನ್ನ ಹಾಗೆ ಹೋಲ್ಡ್ ಮಾಡೋಣ. ಈಗ ಹೊಸದಾಗಿ ಇದನ್ನು ಕನ್ಸಿಡರ್ ಮಾಡೋದು ಬೇಡ. ರಿಲಯನ್ಸ್ ಏನು ಮಾಡ್ತಾರೆ ಅಂದರೆ, ಒಂದು 17 ವರ್ಷಕ್ಕೆ ಮುಂಚೆ 4.19% ಆಫ್ ಏಷ್ಯನ್ ಪೇಂಟ್ಸ್ನ ಓನ್ ಇಟ್ಕೊಂಡಿದ್ರು. ಒಂದು ಪ್ರಮೋಟರ್ ಎಕ್ಸಿಟ್ ಆದಾಗ ಇವರು ಇದನ್ನು ಹಾಕಿದ್ರು. ಈಗ ಮಾರ್ಕೆಟ್ ಬಂದು ಪ್ರೆಷರಲ್ಲಿದೆ. ಬಿರ್ಲಾ ಬಂದು ಕಾಂಪಿಟೇಟಿವ್ ಪ್ರೆಷರ್ ತುಂಬ ಇರೋದ್ರಿಂದ ಈ 4.1%ನ ಮಾರೋದಕ್ಕೆ ಇವರು ರೆಡಿ ಆಗಿಬಿಟ್ರು. ಇದರಿಂದ 11,500 ಕ್ರೋರ್ಸ್ವರೆಗೂ ರಿಲಯನ್ಸ್ಗೆ ದುಡ್ಡು ಸಿಗುತ್ತೆ ಅಂತ ಎದುರು ನೋಡ್ಬೋದು. ಈ 11,500 ಕ್ರೋರ್ಸ್ ಇವರು ಎಕ್ಸ್ಪೆಕ್ಟ್ ಮಾಡಿದಂಥ ಪ್ರೈಸ್ ರೇಂಜಲ್ಲಿ ಸಿಕ್ತು ಅಂದರೆ ಇದು ಅವರಿಗೆ 4 ಪಟ್ಟಷ್ಟು ದುಡ್ಡು ಬರುತ್ತೆ. ಎಕ್ಸೈಡ್ ಬ್ಯಾಟ್ರೀಸ್ ಏನು ಹೇಳ್ತಾರೆ ಅಂದರೆ, ಈಗ ಅವರು EVನಲ್ಲಿ ಟೈಅಪ್ ಮಾಡಿದ್ದಾರೆ. ತುಂಬ 2 ವೀಲರ್ 3 ವೀಲರ್ ಕಂಪನಿಗಳಿಗೆ EV battery supply ಮಾಡೋದಕ್ಕೆ ಟ್ರೈ ಮಾಡಿದ್ರೂ ಮುಂದಿನ 3 ವರ್ಷದಲ್ಲಿ ಲೆಡ್ ಆ್ಯಸಿಡ್ ಬ್ಯಾಟ್ರಿ ಡಾಮಿನೇಟ್ ಮಾಡುತ್ತೆ. ನಾವು ಬಂದು 20,000 ಕೋಟಿ ಲೆಡ್ ಆ್ಯಸಿಡ್ ಬ್ಯಾಟ್ರಿನಲ್ಲೂ ಟರ್ನ್ ಓವರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಎಕ್ಸೈಡು ನಮಗೆ ಗೊತ್ತಿರೋ ಥರ ವಜ್ರದ ಸೂಜಿ ಆಗೋಯ್ತು. ಏಥರ್ IPO ಒಂಥರ ಹೊರಗಡೆ ಸಕ್ಸಸ್ಫುಲ್ಲಾಗಿ ಹೋಗಿದ್ರಿಂದ ಇನ್ನೂ ತುಂಬ EV players IPO ಹಾಕಬೇಕು ಅಂತ ಅನ್ಕೋತಾ ಇದ್ದಾರೆ. ಇದರಲ್ಲಿ ಇಗ್ನೀಸ್ ಕಾಟನ್ ಬಂದು ಅವರ ಸ್ಕೂಟರ್ಗೆ IPO ಹಾಕಬೇಕು ಅಂತ ಎದುರು ನೋಡ್ತಾ ಇದ್ದಾರೆ. ನನ್ನ ಪ್ರಕಾರ ಈ ಗ್ರೀಸ್ ಕಾಟನ್ನ ಹೊರಗಡೆ ಹಾಕೋದೇ ಬೆಟರ್. ಇದರಲ್ಲಿ ಫೈನಲ್ ಆಗಿ ಬಜಾಜು, TVS definite dominant player. ಏಥರು ಹೀರೋನ ಕಾಮಿನೆಂಟ್ ಮಾಡಿದ್ರೆ ಅವರು ಮೂರನೇ ಪ್ಲೇಯರ್. ನೋನ್ ಎಲಿಫೆಂಟ್ಸ್ ಎಂದರು Honda motor and scooter company ಒಂದು ನಿಧಾನವಾಗಿ ಒಳಗೆ ಇಳಿದು ಗೋವಾ ಕನ್ಸ್ಟ್ರಕ್ಟರ್ ಪೈಥಾನ್ ಥರ ಮಾರ್ಕೆಟ್ನ ತಿಂದಾಕ್ಬಿಡ್ತಾರೆ. ಇದೇನೇ ಕೈನೆಟಿಕ್ ಹೋಂಡಾ ಮತ್ತು ಡಿಯೋ ಈ ಥರ ಸ್ವಂತವಾಗಿ ಲಾಂಚ್ ಮಾಡಿ ಮಾರ್ಕೆಟ್ನ ಕಂಪ್ಲೀಟಾಗಿ ತಿಂದ್ಬಿಟ್ರು. ಅದರಿಂದ ಹೀರೋ ಮೋಟಾರ್ಗೆ ವೇಟ್ ಮಾಡೋಣ. ಮಾರ್ಕೆಟ್ ಬಂದು ಹೈಯರ್ ಲೆವೆಲ್ಸಲ್ಲಿ ಸಸ್ಟೈನ್ ಆಗಿಲ್ಲ, ಹೈಯರ್ ಲೆವೆಲ್ಸಲ್ಲೂ ಇಲ್ಲ. ಮಾರ್ಕೆಟ್ ಇಳಿತಾ ಇಳಿತಾ ನೀವು ನೋಡಿ ಒಂದು ಎರಡು ಅಂತ ಕನ್ಸಿಡರ್ ಮಾಡಿ. ಇದರಲ್ಲಿ ಅರ್ನಿಂಗ್ಸ್ ಈ ಸಲ ಬಂದು ಜ್ಯೋತಿ ಲ್ಯಾಬು, ಹಿಂದೂಸ್ತಾನ್ ಯೂನಿಲಿವರ್, ನೆಸ್ಲೆ ಈ ಥರ ಕಂಪನಿ ಎಲ್ಲ ನೋಡಿದ್ರಲ್ಲಿ ಅರ್ನಿಂಗ್ಸಲ್ಲಿ ಏನೂ ದೊಡ್ಡ ವಿಷಯ ಇಲ್ಲ. ಅದರಿಂದ ಆಗಾಗ ಸ್ವಲ್ಪ ಸ್ವಲ್ಪನೇ ಕನ್ಸಿಡರ್ ಮಾಡ್ತಾ ಇರೋದು ನಮಗೆ ಬೆಟರ್. ಎಸ್ ಬ್ಯಾಂಕ್ ಬಗ್ಗೆ ತುಂಬ ಜನ ಕೇಳಿದ್ದೀರಾ. ಎಸ್ ಬ್ಯಾಂಕ್ ಬಂದು ಈಗನೂ ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ತುಂಬ ಮೋಸವಾಗಿದೆ. ಈ ಸುಮಿಟೋಮೋ ತೊಗೊಂಡಿದ್ದು ಯಾಕೆ ತೊಗೊಂಡಿದ್ದಾರೆ ಅಂದರೆ, ಬ್ಯಾಂಕಿಂಗ್ ಆರ್ಮಲ್ಲಿ ಫುಲ್ಲರ್ಟನ್ ಇಂಡಿಯಾನ ಅವರು ಫುಲ್ಲಾಗಿ ತೊಗೊಂಡ್ಬಿಟ್ರು. ಈ ಫುಲ್ಲರ್ಟನ್ ಬಂದು ಮರ್ಜ್ ಆಗಬೇಕು, ಅದಕ್ಕೆ ಈ ಬ್ಯಾಂಕು ಒಪ್ಕೋಬೇಕು. ಇದು ಮರ್ಜ್ ಆದಾಗ ಸುಮಿಟೋಮೋಗೆ ಶೇರ್ಸ್ ಕೊಡಬೇಕು, ಇಲ್ಲಾಂದರೆ ಪ್ರೈಸ್ ಆಗಿ ಕೊಡಬೇಕು. ಇದೆಲ್ಲ ಗೊತ್ತಾದ ಮೇಲೇ ನೆಟ್ ಇಂಟ್ರೆಸ್ಟ್ ಮಾರ್ಜಿನ್ ಇನ್ಕ್ರೀಸ್ ಆಗುತ್ತೆ. ಅಲ್ಲಿವರೆಗೂ ಈ ಬ್ಯಾಂಕು ಎಲ್ಲೂ ದೊಡ್ಡದಾಗಿ ಹೋಗಲ್ಲ. ಅದರಿಂದ ಬೆಲೆ ಕಡಿಮೆ ಆಗಿದೆ ಜಾಪನೀಸ್ ಬ್ಯಾಂಕು ಅಂತ ಅವಸರ ಪಟ್ಟು ಓಡ್ಬಿಡ್ಬೇಡಿ. ತುಂಬ ವರ್ಷ ಆಗುತ್ತೆ ಇದು ರಿಟರ್ನ್ ಬರೋದಕ್ಕೆ. ಸೊ ಈ ರಿಲೀಫ್ ರ್ಯಾಲಿನ ಎಂಜಾಯ್ ಮಾಡಿ. ಸೊ ಅದಾದಮೇಲೆ ನಾವು ಕಾದಿದ್ದು ನೋಡೋಣ. ಬಟ್ ಅಗೇನ್ ಅವಸರ ಪಟ್ಟು ಪೇಷನ್ಸ್ನ ಲೂಸ್ ಮಾಡಿ ದೊಡ್ಡದಾಗಿ ಇಳಿದು ಬಿಡಬೇಡಿ, ಯಾಕಂದರೆ ಮಾರ್ಕೆಟ್ ಇಳೀತು ಅಂದರೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸ್ನೇಹಿತರು, ಸಂಬಂಧಿಕರಿಗೂ ಕಳಿಸಿ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.